ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾ ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪಾ ಅಂದರೆ ಚಾಲ್ಡಿಯನ್ ನ್ಯೂಮರಾಲಜಿ. ನ್ಯೂಮರಾಲಜಿ ಎಷ್ಟೊಂದು ಜನ ನಮ್ಮ ಜೀವನದಲ್ಲಿ ಇದೇ ಫೈನಲ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಓ ನ್ಯೂಮರಾಲಜಿ ಪ್ರತಿಯೊಂದಕ್ಕೂ ನ್ಯೂಮರಾಲಜಿ ನ್ಯೂಮರಾಲಜಿ ಅಂತ ಹೋಗ್ತಾ ಇದ್ದಾರೆ. ಇಂತಿಂಥ ಡೇಟ್ಸ್ ಹುಟ್ಟಿರೋರು ಇಂತಿಂಥ ಡೇಟ್ಸ್ ಆಗಲ್ಲ ಅಂತ ಫುಲ್ ನ್ಯೂಮರಾಲಜಿ ಮೇಲೆ ಡಿಪೆಂಡ್ ಆಗೋಗಿದೆ. ನಾನಿವತ್ತು ನಿಮ್ಗೆ ಹೇಳುವಂಥದ್ದು ನ್ಯೂಮರಾಲಜಿ ಕೆಲವೊಂದು ವಿಚಾರಕ್ಕೆ ನೋಡಬೇಕು, ಕೆಲವೊಂದು ವಿಚಾರಕ್ಕೆ ನೋಡಲೇಬಾರ್ದು. ಯಾವ ವಿಚಾರಕ್ಕೆ ನೋಡಬೇಕು ಅನ್ನೋದು ನಾನು ನಿಮ್ಗೆ ಇವತ್ತು ಸ್ಪಷ್ಟವಾಗಿ ತಿಳಿಸ್ತೀನಿ. ನೋಡಿ, ನ್ಯೂಮರಾಲಜಿ ಅನ್ನೋದು ನಂಬರ್ ಬೇಸ್ಡ್. ಇದು ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥದ್ದು. ಈ ನಂಬರ್ ಬೇಸ್ಡ್ ಕೆಲವೊಂದು ವಿಚಾರಕ್ಕೆ ಮಾತ್ರ ನಾವು ನೋಡ್ಕೋಬೇಕು. ಯಾವ ವಿಚಾರಕ್ಕೆ ನೋಡ್ಬೋದು? ನೀವು ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀರ, ಮೃಗಶಿರ ನಕ್ಷತ್ರ, ಭರಣಿ ನಕ್ಷತ್ರ, ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ, ಆ ನಕ್ಷತ್ರ ಪಾದ ಯಾವ ಪಾದ ಬರುತ್ತೆ, ಆ ಪಾದ ನಮ್ ಒಂದು ಹೆಸರು ಬರುತ್ತೆ, ಒಂದು ಲೆಟರ್ ಸ್ಟಾರ್ಟ್ ಆಗುತ್ತೆ. ಆ ಲೆಟರ್ ಇಂದ ನಾವು ಒಂದು ವರ್ಡ್ ಇಟ್ಕೊಳ್ಬೋ ಇಟ್ಕೋಬಹುದು. ಆ ವರ್ಡ್ ಇಟ್ಕೋಬೇಕಾದ್ರೆ ನಾವು ನ್ಯೂಮರಾಲಜಿನ ನೋಡ್ಬೇಕಾಗುತ್ತೆ. ಅಲ್ಲಿ ನಾವು ನೋಡ್ಬೇಕು ನ್ಯೂಮರಾಲಜಿ. ಫಸ್ಟ್ ನಾವು ನಮ್ಮ ಜಾತಕದ ಪ್ರಕಾರ ಯಾವ ಲೆಟರ್ ಬಂದಿದೆ ಅಂತ ನೋಡ್ಬೇಕು. ಇಲ್ಲಿ ಏನಾಗಿದೆ ಅಂದ್ರೆ, ನೀವು ಯಾವುದೇ ಒಂದು ನಕ್ಷತ್ರದಲ್ಲಿ ಹುಟ್ಟಿರಿ, ಯಾವುದೇ ಪಾದದಲ್ಲಿ ಹುಟ್ಟಿರಿ, ಈಗ ಎಷ್ಟೊಂದ್ ಜನ ಏನ್ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ಒಂದನೇ ತಾರೀಕು ಒಂದೇ ನಂಬರ್ ಇಟ್ಕೊಬಿಡೋಣ, A I J Q Y L ಹೆಸರು ಇಟ್ಕೊಬಿಡೋಣ, ಇದರಿಂದ ನಮ್ಗೆ ತುಂಬಾ ಲಕ್ಕಿ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದಾರೆ. ನೋಡಿ, ಜ್ಯೋತಿಷಕ್ಕೂ ನ್ಯೂಮರಾಲಜಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ನೀವು ಕಂಪೇರ್ ಮಾಡಬೇಡಿ. ಜ್ಯೋತಿಷ್ಯ ಶಾಸ್ತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ನೀವು ಹುಟ್ಟಿರುವಂತ ತಾರೀಕು ಮತ್ತೆ ಸಮಯ ಮತ್ತೆ ಸ್ಥಳ ಹಾಕಿದಾಗ ಆ ನಕ್ಷತ್ರದಲ್ಲಿ ಯಾವ ಪಾದ ಬರುತ್ತೆ, ಏನ್ ಏನೇ ಬರಲಿ, ವೈ ಎ ಬರಲಿ, ಅಥವಾ ನಿಮ್ಗೆ ಯಾವುದೇ ಲೆಟರ್ಸ್ ಬರಲಿ, ಸಮಸ್ಯೆ ಇಲ್ಲ. ಆ ಲೆಟರ್ಸ್ ಮೇಲೆ ನಿಮ್ಮ ಒಂದು ವರ್ಡ್ನ ಡೆವಲಪ್ ಮಾಡ್ಬೇಕಾಗುತ್ತೆ. ಕೆ ಇಂದ ಸ್ಟಾರ್ಟ್ ಆಗಿದೆ ಅಂತ ಅನ್ಕೊಳ್ಳಿ, ಆ ಕೃಷ್ಣ ಅಂತ ಇಡ್ತಿರೋ ಇಲ್ಲ ಕೃತಿ ಅಂತ ಇಡ್ತಿರೋ, ಆ ವರ್ಡ್ನ ನಾವು ನ್ಯೂಮರಾಲಜಿ ಬೇಕಾದ್ರೆ ಮ್ಯಾಚ್ ಮಾಡಿ ನೋಡ್ಬೋದು. ಫುಲ್ ನಂಬರು ನೀವು ಅದನ್ನೇ ಬೇಸ್ ಬಿಟ್ಬಿಟ್ಟು ಆ ಯಾವ ನಕ್ಷತ್ರ ಬಂದಿದೆ, ಯಾವ ಪಾದ ಬಂದಿದೆ, ಆ ಪಾದಕ್ಕೆ ಏನ್ ಹೆಸರು ಬಂದಿದೆ, ಯಾವ ಲೆಟರ್ ಬಂದಿದೆ, ಅದೇ ಬಿಟ್ಟು ಸುಮ್ಮನೆ ನೀವು ಇನ್ಫ್ಲೂಯೆನ್ಸ್ ಆಗ್ಬೇಡಿ, ನಂಬರ್ ಮೇಲೆ ಇನ್ಫ್ಲೂಯೆನ್ಸ್ ಆಗ್ಬೇಡಿ. ಓ ಒಂದನೇ ತಾರೀಕು ಹುಟ್ಟಿರೋರು ಸೂರ್ಯನ ಅಂಶ, ಅದ್ ಎ ಅಂತ ಇಟ್ಕೊಳ್ಳೋಣ, ಐ ಇಂದ ಹೆಸರು ಇಟ್ಕೊಳ್ಳೋಣ, ಎಲ್ಲ ಅನುಕೂಲ ಆಗುತ್ತೆ. ಆ ರೀತಿ ಅಲ್ಲ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಿಂದ ನ್ಯೂಮರಾಲಜಿ ಕಂಟಿನ್ಯೂ ಆಗ್ಬೇಕೇ ಹೊರತು ನ್ಯೂಮರಾಲಜಿಯಿಂದ ಜ್ಯೋತಿಷ್ಯ ಅಲ್ಲ. ಜ್ಯೋತಿಷ್ಯನೇ ಬೇಸ್ಡ್. ನೀವು ಹುಟ್ಟಿರುವಂತ ದಿನಾಂಕ, ಸಮಯ, ಸ್ಥಳ ಹಾಕಿದಾಗ ಒಂದು ನಕ್ಷತ್ರ ಬರುತ್ತೆ, ಆ ನಕ್ಷತ್ರ ಯಾವ ಪಾದ ಅಂತ ಗೊತ್ತಾಗುತ್ತೆ, ಆ ಪಾದಕ್ಕೆ ಒಂದು ಲೆಟರ್ ಇರುತ್ತೆ, ಅಲ್ಲಿಂದ ನೀವು ಎಸ್ ವರ್ಡ್ ಇಡುವಂಥದ್ದು. ಇದು ಬೇಸಿಕ್. ಇದನ್ನ ನೆಕ್ಸ್ಟ್ ನಿಮ್ ಫ್ಯೂಚರ್ ಈಗ ಆಗಿಲ್ಲ ಅಂದ್ರೇನು ಇನ್ನು ಫ್ಯೂಚರ್ ಅಲ್ಲಿ ಈ ರೀತಿ ನೀವು ಸ್ಟ್ಯಾಂಡ್ ತಗೋಬೇಕಾಗುತ್ತೆ. ನೀವು ಡೈರೆಕ್ಟ್ ನ್ಯೂಮರಾಲಜಿಗೆ ಬರೋದಿಲ್ಲ. ಈಗ ಏನಾಗಿದೆ ಅಂದ್ರೆ ಒಂದರಿಂದ ಒಂಬತ್ತು ನಂಬರ್ ಎಲ್ರಿಗೂ ಗೊತ್ತು. ಒಂದು ಅಂದ್ರೆ ಸೂರ್ಯ, ಸೂರ್ಯನ ಅಂಶ ಇರುತ್ತೆ. ಎರಡು ಅಂದ್ರೆ ಚಂದ್ರ, ಚಂದ್ರನ ಅಂಶ ಇರುತ್ತೆ, ಅದ್ರ ಪ್ರಭಾವ ನಮ್ಮ ಮೇಲೆ ಬೀರುತ್ತೆ. ಮೂರು ಅಂದ್ರೆ ಗುರು, ಗುರುವಿನ ಪ್ರಭಾವ ನಮ್ಮ ಮೇಲೆ ಬೀರುತ್ತೆ. ನಾಲ್ಕು ಅಂದ್ರೆ ರಾಹು, ನಾಲ್ಕನೇ ತಾರೀಕು ಹುಟ್ಟಿರೋರು ರಾಹು ಅಂಶ, ಆ ಸ್ವಭಾವ ನಮ್ಮ ಮೇಲೆ ಇರುತ್ತೆ. ಐದು ಅಂದ್ರೆ ಬುಧ, ಬುಧನ ಅಂಶ ನಮ್ಮ ಮೇಲೆ ಇರುತ್ತೆ. ಆರು ಅಂದ್ರೆ ಶುಕ್ರ, ಕೇಳಂಗೆ ಇಲ್ಲ. ನೀವು ಯಾವ್ದಾದ್ರು ಒಂದು ನಿಮ್ಗೊಂದು ನಾವು ಇದು ಕೇಳ್ತಾ ಇರ್ತೀವಿ ಪ್ರಶ್ನೆಶಾಸ್ತ್ರ, ಒಂದು ನಂಬರ್ ಹೇಳಪ್ಪ ಅಂದ್ರೆ ಇಪ್ಪತ್ನಾಲ್ಕು ಅಂತ ಹೇಳೋದು, ಆರು ಹದಿನೈದು ಅಂತ ಹೇಳ್ಬಿಡೋದು. ಯಾಕಂದ್ರೆ ಶುಕ್ರನ ನಂಬರು ಎಲ್ಲ ಲಕ್ಕಿ ಅಂತ. ಆ ರೀತಿ ಅಲ್ವೇ ಅಲ್ಲ, ಈ ರೀತಿ ನೋಡ್ಲೇಬಾರ್ದು. ಮತ್ತೆ ಏಳು ಅಂದ್ರೆ ಕೇತು, ಎಂಟು ಅಂದ್ರೆ ಶನಿ, ಒಂಬತ್ತು ಅಂದ್ರೆ ಕುಜ. ಈ ನ್ಯೂಮರಾಲಜಿಗೂ ಜ್ಯೋತಿಷಕ್ಕೂ ಸಂಬಂಧ ಲಿಂಕೇ ಮಾಡಬೇಡಿ ನೀವು. ಜ್ಯೋತಿಷ್ಯನೇ ಬೇರೆ, ನ್ಯೂಮರಾಲಜಿನೇ ಬೇರೆ. ಮತ್ತೆ ನ್ಯೂಮರಾಲಜಿ ಎಲ್ಲಿ ನೋಡ್ಬೇಕು, ಯಾವ ತರ ನೋಡ್ಬೇಕು ನೋಡಿ. ಚಾಲ್ಡೆ ನ್ಯೂಮರಾಲಜಿ ಅವನು ಏನ್ ಹೇಳಿದಾನೆ ಅಂದ್ರೆ ಈ ನಂಬರ್ಸ್ಗೆ ಈ ಆಲ್ಫಾಬೆಟ್ಸ್ ಬರುತ್ತೆ ಅಂತ ಹೇಳಿದ್ದಾನೆ. ಈಗ ನಾವೇನ್ ಮಾಡ್ಬೇಕಂದ್ರೆ, ನಾವು ಹುಟ್ಟಿ ಈಗ ಒಂದು ಮಗುಗೆ ಹೆಸರಿಡ್ಬೇಕು. ಅವಾಗ ನಾವು ನಾನು ಆಗ್ಲೇ ಹೇಳ್ದಂಗೆ ನಕ್ಷತ್ರಕ್ಕೆ ಯಾವ ಪಾದ ಬರುತ್ತೆ ಅದನ್ನ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ನ್ಯೂಮರಾಲಜಿನ ಕಂಟಿನ್ಯೂ ಮಾಡ್ಬೇಕಾಗುತ್ತೆ. ಫಸ್ಟ್ ಕಂಟಿನ್ಯೂ ಮಾಡ್ಬೇಕಾದ್ರೆ ಫಸ್ಟ್ ನಾವು ಏನ್ ನೋಡ್ಬೇಕು ಅಂದ್ರೆ ಬರ್ತ್ ನಂಬರ್ ನೋಡ್ತೀವಿ. Birth birth number, destiny number ಮತ್ತೆ ಸೋಲ್ ನಂಬರ್. ಬರ್ತ್, ಡೆಸ್ಟಿನಿ ಮತ್ತೆ ಸೋಲ್ ನಂಬರ್ ನೋಡ್ತೀವಿ. ನಾನು ಸುಮ್ಮನೆ ನಿಮ್ಗೆ ಒಂದು ಎಕ್ಸಾಂಪಲ್ ಮಾಡ್ಕೊಡ್ತೀನಿ. ಎಕ್ಸಾಂಪಲ್ ಮಾಡಿದಾಗ ಇದು ಬರ್ತ್ ನಂಬರ್ ಇಪ್ಪತ್ತೆರಡು ಅನ್ನೋದು ಬರ್ತ್ ನಂಬರು, ತಿಂಗಳು ಏಳನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತ ಏಳು. ಓಕೆ, ಇದನ್ನೆಲ್ಲ ಕೌಂಟ್ ಮಾಡಿದಾಗ ಸೋಲ್ ನಂಬರ್ ಬರುತ್ತೆ. ಇದು ಬರ್ತ್ ನಂಬರು, ಆಗ್ಲೇ ಇಲ್ಲಿ ಹೇಳ್ದಂಗೆ ಒಂದು, ಇದು ಎರಡು ಡೆಸ್ಟಿನಿ, ಮತ್ತೆ ಮೂರು ಸೋಲ್ ನಂಬರ್. ಇದನ್ನೆಲ್ಲ ಕೌಂಟ್ ಮಾಡಿದಾಗ ಒಂದು ನಂಬರ್ ಬರುತ್ತೆ. ಅದು ಎಸ್ಪೆಷಲಿ ಯಾವುದು ಡೇಟು, ಮಂತು ಮತ್ತೆ ಇಯರ್ ಅದ್ ಅದು ಕೊಟ್ಟಾಗ ಮಾತ್ರ ನಮಗೆ ನಿಮಗೆ ಲಕ್ಕಿ ನಂಬರ್ಸ್ ಯಾವುದು ಅಂತ ನೋಡ್ಬೋದು. ಆ ಲಕ್ಕಿ ನಂಬರ್ಸ್ ಮೇಲೆ ನಾವು ನ್ಯೂಮರಾಲಜಿನ ವರ್ಕ್ ಮಾಡಬೇಕು. ಈ ರೀತಿ ನೋಡಿ, ಇದು ಲಕ್ಕಿ ನಂಬರ್, ಇದು ಬರ್ತ್ ನಂಬರ್ ಇಲ್ಲಿ ಫೋರ್ ಬರುತ್ತೆ. ಇದನ್ನೆಲ್ಲ ಕೌಂಟ್ ಮಾಡ್ಬೇಕಾಗತ್ತೆ ನೀವು. ಇದನ್ನೆಲ್ಲ two plus two seven eleven twelve Two plus two plus zero plus seven plus one plus nine plus eight plus seven ಎಲ್ಲ ಕೌಂಟ್ ಮಾಡಿದಾಗ ಫೋರ್, ಇದು ಎಲ್ಲ ಕೌಂಟ್ ಮಾಡಿದಾಗ ತರ್ಟಿ ಸಿಕ್ಸ್ ಬಂತು. ಮತ್ತೆ three plus six is equal to nine, destiny number nine. ಇದು four, birth number four, destiny number nine ಬಂತು. ಈ ಸೋಲ್ ನಂಬರು ಇದೇ ರೀತಿ ನಾವು ಆಡ್ ಮಾಡ್ತಾ ಮಾಡ್ತಾ ಹೋದ್ರೆ ಸೋಲ್ ನಂಬರ್ ಸಿಗುತ್ತೆ. ಇದು ಎಲ್ರಿಗೂ ಬೇರೆ ಬೇರೆ ಸಿಗುತ್ತೆ, ಒಂದೇ ಮನುಷ್ಯನ್ಗೆ ಒಂದೇ ಇರೋದು ಇನ್ನೊಬ್ರಿಗೆ ಬರಲ್ಲ. ಯಾಕಂದ್ರೆ ಡೇಟು ಅದೇ ಡೇಟು, ಅದೇ ಟೈಮಿಂಗ್ಸು, ಅದೇ ಮಂತು ಮತ್ತೆ ಅದೇ ಇಯರ್ ಹುಟ್ಟಿದ್ರೆ ನಿಮ್ಗೆ ಡೆಸ್ಟಿನಿ, ಬರ್ತು ಮತ್ತೆ ಸೋಲ್ ನಂಬರ್ ಸಿಗುತ್ತೆ. ಇದು ನ್ಯೂಮರಾಲಜಿ ಸಿಕ್ಬಿಡುತ್ತೆ. ಅದೇ ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಈ ರೀತಿ ನೀವು ಮಾಡಕ್ಕೆ ಆಗಲ್ಲ. ಪ್ರತಿ ಒಂದ್ ನಾಲ್ಕು ನಿಮಿಷಕ್ಕೆ ನಿಮ್ದು ಪಾದ ಚೇಂಜ್ ಆಗ್ತಾ ಇರುತ್ತೆ. ಅಲ್ಲಿ ನಿಮ್ಗೆ ಎಕ್ಸಾಕ್ಟ್ ಆಗಿ ನಿಮ್ದು ಏನ್ ಪ್ರಾಬ್ಲಮ್ ನಾವು ಕಂಡುಹಿಡಿಬೋದು. ಈಗ ಏನಾಗಿದೆ ಅಂದ್ರೆ, ಇಂಥ ನಂಬರು ಎಂಟನೇ ತಾರೀಕು ಹುಟ್ಟಿದ್ವಾ ಏನೋ ಒಂದು ಸಮಸ್ಯೆ, ಯಾಕೆ ಹೇಳಿ, ಅಲ್ಲಿ ಶನಿ ತತ್ವದಲ್ಲಿ ಹುಟ್ಟಿದ್ದಾರೆ, ಈ ರೀತಿ ಪ್ರಾಬ್ಲಮ್ ಅಂತ ಹೇಳ್ಬಿಡ್ತಾರೆ. ಎಷ್ಟು ಜನ ಹುಟ್ಟಿರ್ತಾರೆ ಎಂಟನೇ ತಾರೀಕು, ಎಷ್ಟು ಜನ ಒಂದನೇ ತಾರೀಕು ಹುಟ್ಟಿರ್ತಾರೆ, ಅವ್ರಿಗೆಲ್ಲ ಒಂದೇ ರಿಸಲ್ಟ್ ಸಿಗುತ್ತಾ? ಖಂಡಿತ ಇಲ್ಲ. ಇದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಿಗುತ್ತೆ ಎಕ್ಸಾಕ್ಟ್. ನಾವು ಇಲ್ಲಿ ಎಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂದ್ರೆ, ಕಟ್ ಅಂಡ್ ಕ್ಲಿಯರ್ ಆಗಿ ಹೇಳ್ತೀನಿ. ನಾವು ಜಸ್ಟ್ ಮೇನ್ ಆಗಿ ನಿಮ್ಮ ನೇಮ್ ನೇಮ್ ಮತ್ತೆ ಫೋನ್ ನಂಬರ್, ನೀವು ಬ್ಯಾಂಕಲ್ಲಿ ಹೆಸರಿಟ್ಟಿರ್ತೀರ, ಅದು ಇಮಿಡಿಯೇಟ್ ಚೇಂಜ್ ಮಾಡ್ಕೊಬಿಡ್ತಾರೆ ಎಷ್ಟೊಂದ್ ಜನ. ಓ ನಂದು ಎನ್ ಅಲ್ಲಿ ಇದೆ, ಡಿ ಟಿ ಎಂ ಅಲ್ಲಿ ಇದೆ, ಅದು ರಾಹುವಿನ ತತ್ವ, ರಾಹು ಸರಿ ಇಲ್ಲ, ಎಫ್ ಬೇಡ, ಪಿ ಬೇಡ, ಅದು ಯಾಕಂದ್ರೆ ಶನಿಯ ಅಂಶ ಇರುತ್ತೆ. ಸೊ ನಾವು ಬೇರೆ I A A ಇಂದ ಇಟ್ಕೊಬಿಡೋಣ, ಸೊ ಸೂರ್ಯನಿಂದ ಬರುತ್ತೆ. ಈ ರೀತಿ ಕನ್ಫ್ಯೂಷನ್ ಎಷ್ಟೊಂದ್ ಜನಕ್ಕೆ. ಹೆಸರು ಚೇಂಜ್ ಮಾಡ್ಕೊಬಿಟ್ರೆ ನಮ್ಮ ಜಾತಕ ಚೇಂಜ್ ಆಗುತ್ತೆ ಅಂತ, ಏನೂ ಚೇಂಜ್ ಆಗಲ್ಲ. ಇದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಈ ನ್ಯೂಮರಾಲಜಿ ಅನ್ನೋದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ನಿಮ್ದು ಫುಲ್ ನಂಬರ್ ಕೃಷ್ಣ ಎನ್ ಸ್ವಾಮಿ ಅಂತ ಇಟ್ರೆ ಫುಲ್ ಹೆಸರಿಟ್ಟಾಗ ನಿಮ್ಗೆ ಅದು ನಿಮ್ಗೆ ಬರ್ದಾಗ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, K R I S H N A ಈ ರೀತಿ ಪ್ರತಿಯೊಂದು ಲೆಟರ್ಗೂ ಒಂದು ನಾವು ನಂಬರ್ಸ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಕೆ ಅಂದ್ರೆ ಟೂ, ಆರ್ ಅಂದ್ರೆ ಟೂ, I ಅಂದ್ರೆ ಒನ್, ಎಸ್ ಅಂದ್ರೆ ನಿಮ್ಗೆ ಇಲ್ಲಿ ತ್ರೀ ಬಂತು, ಎಚ್ ಅಂದ್ರೆ ಫೈವ್, ಎನ್ ಅಂದ್ರೆ ಫೈವ್, ಎ ಅಂದ್ರೆ ಒನ್. ಈ ರೀತಿ ಮಾಡಿದಾಗ ನೈನ್ಟೀನ್.
ಒನ್ ನೈನ್ಟೀನ್ ಬರುತ್ತೆ. ಈ ನೈನ್ಟೀನ್ ಅನ್ನೋದು ಒನ್ ಪ್ಲಸ್ ಮತ್ತೆ ಕೌಂಟ್ ಮಾಡಬೇಕು. ಯಾವಾಗ ಡಬಲ್ ಡಿಜಿಟ್ ಬರುತ್ತೆ ನ್ಯೂಮರಾಲಜಿಲಿ ಮತ್ತೆ ಪ್ಲಸ್ ಮಾಡ್ಬೇಕಾಗುತ್ತೆ. One plus nine is equal to ten ಬರುತ್ತೆ. ಇಲ್ಲಿ ಒನ್ ಬಂತು. ಸೊ ಒನ್ ಇಷ್ಟೇ ಇಡಕ್ಕಿಲ್ಲ, ಅವ್ರದ್ದು ಇನಿಷಿಯಲ್ ಏನು ಪ್ಲಸ್ ನೆಕ್ಸ್ಟ್ ಅವ್ರ ಸರ್ನೇಮ್ ಇರುತ್ತೆ. ಅಲ್ಲೇನಾದ್ರೂ ಕೃಷ್ಣ ಎನ್ ಸ್ವಾಮಿ ಅಂತಿದ್ರೆ ಫುಲ್ ಕ್ಯಾಲ್ಕುಲೇಟ್ ಮಾಡ್ಬೇಕಾಗುತ್ತೆ, ಕೃಷ್ಣ ಇಂದ ಹಿಡಿದು ಸ್ವಾಮಿ ತನಕನು. ಮತ್ತೆ ಇದು ಯಾವುದೇ ಅಡ್ಡ ಹೆಸರುಗಳಿಗೂ ಮನೇಲಿ ಏನೋ ಒಂದು ಕರಿತಿರ್ತಾರೆ, ಆ ಹೆಸರುಗಳಿಗೆ ಹಿಂಗ್ ಮ್ಯಾಚ್ ಮಾಡೋಕ್ಕಾಗಲ್ಲ. ನಿಮ್ದು ಬ್ಯಾಂಕ್ ಅಲ್ಲಿ ಏನ್ ಕೊಟ್ಟಿರ್ತೀರಾ, ನಿಮ್ದು ಒರಿಜಿನಲ್ ಹೆಸರೇನಿದೆ ಅಲ್ಲಿಗೆ ಮಾತ್ರ ನೀವು ನ್ಯೂಮರಾಲಜಿನ ಕೌಂಟ್ ಮಾಡ್ಬೋದು. ಎಷ್ಟೊಂದು ಜನ ಸರ್ ನಮ್ಮ ಮನೇಲಿ ಪ್ರೀತಿಯಿಂದ ಕರಿತಿರ್ತೀವಿ, ಅಲ್ಲಿಗೆ ಏನಾದ್ರು ನ್ಯೂಮರಾಲಜಿ ಅಪ್ಲೈ ಆಗುತ್ತಾ? ಖಂಡಿತ ಇಲ್ಲ. ನೀವು ಏನು ಪಾಸ್ಬುಕ್ ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಹೆಸರು ಕೊಟ್ಟಿರ್ತೀರಾ, ನೀವು ಎಲ್ಲಿ ಕರೆಕ್ಟ್ ಸಿಗ್ನೇಚರ್ ಹಾಕ್ತೀರಾ, ಈ ನಿಮ್ಮ ಹೆಸರು ಎಲ್ಲಿ ಫುಲ್ ಇರುತ್ತೆ ಅದಕ್ಕೆ ಮಾತ್ರ ನ್ಯೂಮರಾಲಜಿ ವರ್ಕ್ ಮಾಡುತ್ತೆ. ಇದೇ ರೀತಿ ನಿಮ್ಮ ಫೋನ್ ನಂಬರ್ಗೂ ಕೂಡ ಅಷ್ಟೇ, ನೀವು ಫೋನ್ ನಂಬರು ಅಷ್ಟೇನೆ ನಿಮ್ದು ಲಕ್ಕಿ ನಂಬರ್ಸ್ ತಿಳ್ಕೊಬೇಕು. ನಿಮ್ದು lucky lucky numbers lucky numbers ತಿಳ್ಕೊಬೇಕು ಅಂದ್ರೆ ಪ್ರತಿಯೊಬ್ಬರದ್ದು ಇಂಡಿವಿಜುವಲ್ ಡೇಟ್ ಟು ಟೈಮಿಂಗ್ಸ್ ಇರೋದ್ರಿಂದ ಈ ರೀತಿ ಪಿರಮಿಡ್ ಮಾಡಿ ಸೋಲ್ ನಂಬರ್ ಮಾಡಿದ್ವಿ ಒಂದು ಲಕ್ಕಿ ನಂಬರ್ ಬರುತ್ತೆ. ಆ ಲಕ್ಕಿ ನಂಬರ್ಸ್ ಅಲ್ಲಿ ಒಂದು ಸಿಕ್ಸ್ ಸೆವೆನ್ ನೈನ್ ಅಂತ ಬರುತ್ತೆ. ಈ ಸಿಕ್ಸ್ ಸೆವೆನ್ ನೈನ್ ಇದಕ್ಕೆ ಮ್ಯಾಚ್ ಆಗುತ್ತಾ? ಸೊ ನಾವ್ ಏನ್ ಆಲ್ಟ್ರೇಷನ್ ಮಾಡ್ಕೋಬಹುದು, ಹೆಸರು ಆಲ್ಟ್ರೇಷನ್ ಅಲ್ಲಿ ಹೆಂಗ್ ಮಾಡ್ಕೋಬಹುದು, ಒಂದೊಂದ್ಸಲ ಐ ಸೇರಿಸ್ಬೇಕಾಗುತ್ತೆ, ಒಂದೊಂದ್ಸಲ ಐ ತೆಗಿಬೇಕಾಗುತ್ತೆ. ಈ ರೀತಿ ನಾವು ನ್ಯೂಮರಾಲಜಿನ ಮಾಡ್ಬೇಕಾಗುತ್ತೆ. ನ್ಯೂಮರಾಲಜಿಲಿ ಪ್ಲಸ್ ಆರ್ ಮೈನಸ್ ಮಾಡ್ಕೊಂಡು ಅದನ್ನ ಸೆಟ್ ಮಾಡ್ಬೇಕು ನ್ಯೂಮರಾಲಜಿ. ಮತ್ತೆ ಫೋನ್ ನಂಬರ್ ಅಷ್ಟೇ ನಾವು ಚೇಂಜ್ ಮಾಡ್ಕೋಬಹುದು. ಈ ಫಸ್ಟ್ ನಮ್ದು ಯಾವ್ದು ಸ್ಟ್ರಾಂಗ್ ಆಗಿದೆ, ಲಕ್ಕಿ ನಂಬರ್ ಯಾವ್ದು ಸ್ಟ್ರಾಂಗ್ ಆಗಿದೆ ಅಂತ ನೋಡ್ಕೋಬೇಕು. ಅಲ್ಲ ಅದನ್ನ ನೋಡ್ಕೊಂಡು ನಾವು ಮಾಡ್ಕೋಬಹುದು. ಈಸಿ ನ್ಯೂಮರಾಲಜಿ ಮಾಡೋವಂಥದ್ದು ಈಸಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೀವೇನು ಚೇಂಜ್ ಮಾಡೋಕ್ಕಾಗಲ್ಲ. ನ್ಯೂಮರಾಲಜಿ ನಿಮ್ ಕೈಯಲ್ಲೇ ಇದೆ. ನೀವು ತಗೊಳ್ಳುವಂತ ಫೋನ್ ನಂಬರು ಬೇಕಾದ್ರೆ ನೀವು ಇಟ್ಟಿರುವಂತ ಹೆಸರಿಗೆ ಬೇಕಾದ್ರೆ ಆಲ್ಟ್ರ್ ಇಟ್ಕೋಬಹುದು, ಬಟ್ ನಿಮ್ಮ ಜೀವನ ಅಂತೂ ಚೇಂಜ್ ಆಗಲ್ಲ. ಯಾಕೆ ಹೇಳಿ? ಪ್ರತಿಯೊಬ್ಬೊಂದು ಅವನದಾದ ದಶಾಭುಕ್ತಿ ಇರುತ್ತೆ. ದಶಾಭುಕ್ತಿಯಲ್ಲಿ ಕಾಂಬಿನೇಷನ್ಸ್ ನೆಗೆಟಿವ್ ಆಗಿ ಇದ್ರೆ ಇದು ನ್ಯೂಮರಾಲಜಿ ಏನು ವರ್ಕ್ ಮಾಡಲ್ಲ. ನಿಮ್ಗೆ ಅದು ಸ್ಟ್ರಾಂಗ್ ಆಗಿದ್ರೆ ಇದು ಬೂಸ್ಟ್ ಅಪ್ ಮಾಡುತ್ತೆ, ನ್ಯೂಮರಾಲಜಿ ಬೂಸ್ಟ್ ಅಪ್ ಮಾಡುತ್ತೆ. ನಿಮ್ಗೆ ಜಾತಕನೇ ನೆಗೆಟಿವ್ ಆಗಿದೆ, ಗ್ರಹಗಳೇ ಪ್ರಾಬ್ಲಮ್ ಕೊಡ್ತಾ ಇದೆ ಅಂದಾಗ ನ್ಯೂಮರಾಲಜಿ ಅಷ್ಟೇನು ನಿಮ್ಗೆ ಎಫೆಕ್ಟೇ ಮಾಡಲ್ಲ. ಓ ನಂದು ಆ ನಂಬರ್ ಇದೆ ಈ ನಂಬರ್ ಇದೆ ಅಂತ ಅನ್ಕೊಳ್ತಿರ್ತೀವಿ ನೀವು, ಬಟ್ ಏನು ಯಾವುದೇ ರೀತಿ ಅಭಿವೃದ್ಧಿ ಆಗಲ್ಲ ನ್ಯೂಮರಾಲಜಿಯಿಂದ. ಇದು ಏನಪ್ಪಾ ಅಂದ್ರೆ ನ್ಯೂಮರಾಲಜಿ ಬೂಸ್ಟ್ ಮಾಡುತ್ತೆ. ನಮ್ದು ಲಕ್ಕಿ ನಂಬರ್ಸ್ ಯಾವುದು, ನಮ್ದು ಲಕ್ಕಿ ಕಲರ್ಸ್ ಯಾವುದು ಅನ್ನೋದೆಲ್ಲ ನಾವು ತಿಳ್ಕೊಬೋದು ಜೀವನದಲ್ಲಿ. ಯಾಕಂದ್ರೆ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ನಮ್ದು ಲಕ್ಕಿ ನಂಬರ್ಸ್ ಯಾವ್ದಿದೆ, ಮತ್ತೆ ಈಗ ಹುಟ್ಟಿರುವಂತ ಮಗುಗೆ ಯಾವ ವರ್ಡ್ ಇಡ್ಬೋದು, ಆ ವರ್ಡ್ ಸರ್ನೇಮ್ ಸೇರಿಸ್ಬೋದಾ, ಇನ್ಷಿಯಲ್ ಸೇರಿಸ್ಬೋದಾ, ಇನ್ಷಿಯಲ್ ಫ್ರಂಟ್ ಸೇರಿಸ್ಬೋದಾ, ಬ್ಯಾಕ್, ಏನೇನೋ ಕನ್ಫ್ಯೂಷನ್ ಇರ್ತದೆ. ಅದು ಬೇಕಾದ್ರೆ ನಿಮ್ಗೆ ಕರೆಕ್ಷನ್ಸ್ ಮಾಡ್ಕೋಬಹುದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋಬಹುದು. ಫೋನ್ ನಂಬರ್ಸ್ ತಗೊಂಡು ನೆಕ್ಸ್ಟ್ ಯಾವ ಫೋನ್ ನಂಬರ್, ಈ ನಂಬರ್ ಏನಾದ್ರು ನಮ್ಗೆ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇದೆಯಾ, ಇದೇನಂದ್ರೆ ಒಂದು ನಿಮ್ಮ ಜಾತಕದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟು ರಿಸಲ್ಟ್ ಏನೋ ಒಂದು ಸಮಸ್ಯೆ ಕೊಡ್ತಾ ಇರುತ್ತೆ, ಅದನ್ನ ನೀವು ಪ್ರಾಬ್ಲಮ್ನ ಚೇಂಜ್ ಮಾಡ್ಕೋಬಹುದು. ನ್ಯೂಮರಾಲಜಿಯಿಂದ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ, ಇನ್ನು ಏಯ್ಟಿ ಪರ್ಸೆಂಟು ಜ್ಯೋತಿಷ್ಯದ ಮೇಲೆ ನಾವು ಡಿಪೆಂಡ್ ಆಗ್ಬೇಕಾಗುತ್ತೆ. ಜ್ಯೋತಿಷ್ಯ ಬಿಟ್ಟು ನ್ಯೂಮರಾಲಜಿ ಮೇಲೆ ಡಿಪೆಂಡ್ ಆಗಕ್ ಸಾಧ್ಯನೇ ಇಲ್ಲ. ಬೇಸ್ಡ್ ಜ್ಯೋತಿಷ್ಯ, ಯಾಕಂದ್ರೆ ಜ್ಯೋತಿಷ್ಯದಿಂದ ನಾವು ಆಗ್ಲೇ ಹೇಳ್ದಂಗೆ ಸ್ಟೆಪ್ ಬೈ ಸ್ಟೆಪ್ ಬರ್ಬೇಕಾಗುತ್ತೆ. ಒಂದು ಮಗು ಹುಟ್ಟಿದಿಂದ ಆ ಅವನು ಜ್ಯೋತಿಷ್ಯನೇ ಡಿಪೆಂಡ್ ಆಗ್ಬೇಕು. ಅವನು ಯಾವ ನಕ್ಷತ್ರದಲ್ಲಿ ಹುಟ್ಟುತ್ತಾ, ಯಾವ ಪಾದದಲ್ಲಿ ಹುಟ್ಟುತ್ತಾ, ಆ ಪಾದದ ವರ್ಡ್ ಏನ್ ಬಂತು, ಆ ವರ್ಡ್ ತಗೊಂಡು ನಾವೊಂದು ಸೆಂಟೆನ್ಸ್ನ ಮಾಡ್ತೀವಿ. ಒಂದು ಲೆಟರ್ ಬರುತ್ತೆ, ಆ ಲೆಟರ್ ಇಂದ ಒಂದು ನಾವೊಂದು ಸೆಂಟೆನ್ಸ್ ಮಾಡ್ತೀವಿ. ಆ ಸೆಂಟೆನ್ಸ್ ನಾವು ಹುಟ್ಟಿರುವಂತ ಲಕ್ಕಿ ನಂಬರ್ಸ್ಗೆ ಮ್ಯಾಚ್ ಆಗುತ್ತೆ ಅಂತ ನೋಡ್ಬೇಕು. ಈ ಡೆಸ್ಟಿನಿ ಆಗ್ಲೇ ಹೇಳ್ದಂಗೆ destiny birth number, destiny number ಮತ್ತೆ ಸೋಲ್ ನಂಬರ್ಗೆ ಮ್ಯಾಚ್ ಆಗುತ್ತಾ, ಇದು ತುಂಬಾನೇ ಇಂಪಾರ್ಟೆಂಟ್. ಇದು ಮ್ಯಾಚ್ ಆಗಿಲ್ಲ ಅಂದ್ರೆ ನಿಮ್ಗೆ ವರ್ಕೇ ಆಗಲ್ಲ. ನೀವೇನೇ ಹೆಸರು ಇಟ್ಟಿರ್ತೀರಾ, ಸೊ ನ್ಯೂಮರಾಲಜಿ ಟ್ವೆಂಟಿ ಪರ್ಸೆಂಟ್ ಬಿಟ್ಟೋಗುತ್ತೆ ನಿಮ್ಮ ಜೀವನದಲ್ಲಿ. ಅದನ್ನ ಟ್ವೆಂಟಿ ಪರ್ಸೆಂಟ್ ಆಡ್ ಅಪ್ ಮಾಡ್ಕೋಬೇಕು ಅಂದ್ರೆ ನ್ಯೂಮರಾಲಜಿನ ಸೆಕೆಂಡ್ ಆಗಿ ಇಟ್ಕೋಬೇಕು. ಇದನ್ನೇ ಫಸ್ಟ್ ಅಲ್ಲ. ಒಂದನೇ ತಾರೀಕು ಉಟ್ಬಿಟ್ಟ ಒಂದು ಹತ್ತು ಹತ್ತೊಂಬತ್ತು ರಾಜ ಸೂರ್ಯ ಆ ರೀತಿ ಅಲ್ಲ. ಅವನು ದಶಾಭುಕ್ತಿಗಳ ಸಮಸ್ಯೆ ಇದ್ರೆ ಪಡ್ತಾನೆ ಇರ್ತಾನೆ ಕಷ್ಟ. ಆರನೇ ತಾರೀಕು ಉಟ್ಬಿಟ್ಟ ಶುಕ್ರನ್ ತತ್ವ ಅವನೇನು ಕೇಳಂಗೆ ಇಲ್ಲ. ಇಪ್ಪತ್ನಾಲ್ಕನೇ ತಾರೀಕು ಎಷ್ಟು ಜನ ಇಪ್ಪತ್ನಾಲ್ಕನೇ ತಾರೀಕು ಹುಟ್ಟು ಕಷ್ಟ ಪಡ್ತಾ ಇದಾರೆ ಇವತ್ತುನು. ಸುಮಾರು ಜನ ಹೇಳ್ತಾರೆ, ಸರ್ ನಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಏನು ನನ್ನ ಹತ್ರ ದುಡ್ಡೇ ಇಲ್ಲ, ಶುಕ್ರನ ಅಧಿಪತಿ ಇದೆ, ಶುಕ್ರನ ತತ್ವದಲ್ಲಿ ಹುಟ್ಟಿದೀನಿ, ಆದ್ರೂ ನನ್ಗೇನು ದುಡ್ಡಿಲ್ಲ, ಲಾಸ್ ಆಗಿ. ಯಾಕಂದ್ರೆ ನಾನು ಫಸ್ಟ್ ಹೇಳ್ತೀನಿ ಅದಲ್ಲಪ್ಪ, ನಿಮ್ದು ದಶಾಭುಕ್ತಿಗಳು ನೋಡಿ ಅಲ್ಲಿ ಸ್ಟ್ರಾಂಗ್ ಆಗಿದ್ರೆ ಇದು ಬೂಸ್ಟ್ ಅಪ್ ಮಾಡುತ್ತೆ. ಜಸ್ಟ್ ನಂಬರ್ಸ್ ಮೇಲೆ ನಮ್ಮ ಜೀವನ ಅಲ್ಲ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ. ಇಷ್ಟು ನಾವು ಈಗ ನ್ಯೂಮರಾಲಜಿಲಿ ಫಸ್ಟ್ ನಾವು ನೋಡ್ಬೇಕಾಗಿರುವಂಥದ್ದು ಆ, ನಮ್ಮ ಬರ್ತ್ ನಂಬರ್ ಮ್ಯಾಚ್ ಆಗುತ್ತಾ, ಹುಟ್ಟಿರುವಂಥ ನಕ್ಷತ್ರಕ್ಕೆ ಇದು ಕರೆಕ್ಟ್ ಆಗಿದೆಯಾ, ಲೆಟರ್ ಕರೆಕ್ಟಾಗಿ ಸೆಲೆಕ್ಷನ್ಸ್ ಮಾಡ್ಕೊಂಡಿದ್ದೀವಿ ಅನ್ನೋದು ನೋಡ್ಬೇಕಾಗುತ್ತೆ. ಇಷ್ಟು ನ್ಯೂಮರಾಲಜಿ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಮ ವೆಹಿಕಲ್ ನಂಬರ್, ವೆಹಿಕಲಲ್ಲಿ ಹೆಂಗೆ ಅದನ್ನ ಕ್ಯಾಲ್ಕುಲೇಷನ್ಸ್ ಮಾಡ್ಬೋದು ಅನ್ನೋದು ತಿಳಿಸ್ಕೊಡ್ತೀನಿ. ಫುಲ್ ನಂಬರ್ ತಗೋಬೇಕಾ, ಯಾವ ನಂಬರ್ ತಗೊಂಡ್ರೆ ನಮ್ಮ ವೆಹಿಕಲ್ ನಂಬರು ಆಗ್ಬರುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.